ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದು ಕರ್ನಾಟಕ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಾಗೆ ರಾಜ್ಯಾದ್ಯಂತ ಹದಿನಾಲ್ಕು ಲೋಕಸಭಾ ಲೋಕಸಭಾ ಕ್ಷೇತ್ರಗಳಿಗೆ ಇಂದು ಮತದಾನ ನಡೀತಾ ಇದೆ. ಎಲ್ಲರೂ ಕೂಡ ಮತದಾನವನ್ನು ಕಡ್ಡಾಯ ಕಡ್ಡಾಯವಾಗಿ ಮಾಡಿ ಅನ್ನುವಂಥದ್ದು LUCKY MEDIA KANNADA YouTube ಚಾನಲ್ನ ಕಳಕಳಿ ವಿನಂತಿ. ಗೆಳೆಯರೇ, ಇಂದು ಪ್ರಜಾಪ್ರಭುತ್ವದ ದೊಡ್ಡ ಹಬ್ಬ ಅಂತ ಹೇಳ್ಬೋದು. ಇದನ್ನು ಮತದಾನ ಮಾಡುವ ಮೂಲಕ ಆಚರಿಸಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ ಗೆಳೆಯರೇ. ಸೊ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಯಾರೆಲ್ಲ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಸೇರಿರೋ ಮತದಾರರು ದಯವಿಟ್ಟು ಮತಗಟ್ಟೆಗೆ ಹೋಗಿ ಮತದಾನವನ್ನು ಮಾಡಿದಾಗ ಮಾತ್ರ ಅದಕ್ಕೊಂದು ರೀತಿಯಾಗಿರ್ತಕ್ಕಂತಹ ಸಂಪೂರ್ಣ ಅರ್ಥ ಸಿಗ್ತಾ ಹೋಗುತ್ತೆ ಗೆಳೆಯರೇ. ಸೊ ನಮಗೆ ಸಂವಿಧಾನಿಕವಾಗಿ ಸಿಕ್ಕಿರ್ತಕ್ಕಂಥ ಮತದಾನ ಹಕ್ಕನ್ನು ಮಾಡಿದಾಗ ಮಾತ್ರ ನಮಗೆ ಪ್ರಶ್ನಿಸುವಂಥ ಅಧಿಕಾರ ಇರ್ತದೆ. ಈ ಪ್ರಜಾಪ್ರಭುತ್ವದಲ್ಲಿ ಉತ್ತಮ ನಾಯಕನ ಆಯ್ಕೆ ಆಗುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಗೆಳೆಯರೇ. ಸೊ ಯಾರೂ ಕೂಡ ಮತದಾನದಿಂದ ವಂಚಿತರಾಗಬೇಡಿ. ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಮತಗಟ್ಟೆಗೆ ಹೋಗಿ ಮತದಾನವನ್ನು ಮಾಡಿ ಒಬ್ಬ ಒಳ್ಳೆಯ ನಾಯಕನ ಆಯ್ಕೆಗೆ ಸಹಕಾರಿ ಮಾಡಿ. ಆಗ ಮಾತ್ರ ನಮ್ಮ ಕ್ಷೇತ್ರ, ನಮ್ಮ ಲೋಕಸಭಾ ಕ್ಷೇತ್ರ ಇರ್ಬೋದು ಅಥವಾ ನಮ್ಮ ಕ ನಮ್ಮ ಜಿಲ್ಲೆ ಇರ್ಬೋದು, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಇರ್ಬೋದು, ಆವಾಗ ಮಾತ್ರ ಅಭಿವೃದ್ಧಿಗೆ ಸಾಧ್ಯ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಸೊ ನೀವು ಮತದಾನ ಮಾಡಿಲ್ಲ ಅಂತಂದರೆ ಯಾವುದೇ ರೀತಿ ಪ್ರಶ್ನಿಸುವ ಹಕ್ಕು ಇರುವುದಿಲ್ಲ. ಆ ನಾಯಕನ ಬಗ್ಗೆ, ಆಯ್ಕೆಯಾಗಿರ್ತಕ್ಕಂಥ ನಾಯಕನ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ವಿಶ್ಲೇಷಣೆಯೂ ಕೂಡ ಮಾಡೋಕ್ಕಾಗಲ್ಲ. ಅವನ ಮೇಲೆ ಆ ನಾಯಕನ ಮೇಲೆ ಯಾವುದೇ ರೀತಿ ಕಂಪ್ಲೇಂಟ್ ಕೂಡ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಸೊ ನಾಯಕನ ಆಯ್ಕೆ ಆದ ನಂತರ ಐದು ವರ್ಷಗಳ ಕಾಲ ನಾವು ವೆಯ್ಟ್ ಮಾಡಬೇಕಾಗತ್ತೆ. ಸೊ ಅದರಿಂದ ಉತ್ತಮ ನಾಯಕನ ಆಯ್ಕೆ ತುಂಬ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಅದರಿಂದ ಯಾರೂ ಕೂಡ ಮತದಾನದಿಂದ ವಂಚಿತರಾಗಬೇಡಿ. ಎಲ್ಲರೂ ಕೂಡ ನಿಯರ್ ಇರ್ತಕ್ಕಂಥ ಮತಗಟ್ಟೆ ಹೋಗಿ ಮತದಾನ ಮಾಡಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಸ್ನೇಹಿತರೆ, ಮತದಾನ ಮಾಡೋದಕ್ಕಿಂತ ಮುಂಚೆ ಕೆಲವು ಸಂಗತಿಗಳನ್ನ ನೀವು ನೆನ್ಪಿಟ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ ಒಂದು ಉತ್ತಮ ನಾಯಕನ ಆಯ್ಕೆಗೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಸೊ ಮತದಾನ ಮಾಡೋದಕ್ಕಿಂತ ಮುಂಚೆ ಕೆಲವು ಅಂಶಗಳನ್ನು ನೆನ್ಪಿಟ್ಕೊಳ್ಳಿ. ಆಗ ಮತದಾನ ಮಾಡೋದಕ್ಕೆ ನಿಮಗೆ ಯಾವ ಪಕ್ಷ ಬೆಟರು ಅಥವಾ ಯಾವ ವ್ಯಕ್ತಿ ಸೂಕ್ತ ಅನ್ನುವಂಥದ್ದನ್ನ ನಿಮಗೆ ತಿಳಿತಾ ಹೋಗುತ್ತೆ ಸ್ನೇಹಿತರೆ. ಸೊ ಮತದಾನ ಮಾಡೋಕ್ಕಿಂತ ಮುಂಚೆ ಬೆಲೆ ಏರಿಕೆ ಬಗ್ಗೆ ಸ್ವಲ್ಪ ಗಮನ ಕೊಡಿ ಸ್ನೇಹಿತರೆ. ಪ್ರಸ್ತುತ ಬೆಲೆ ಏರಿಕೆ ವ್ಯವಸ್ಥೆ ಹೇಗಿದೆ ಅನ್ನುವಂಥದ್ದು ಇರ್ಬೋದು. ನಿರುದ್ಯೋಗದ ಸಮಸ್ಯೆ ಬಗ್ಗೆ ನೀವು ಗಮನಿಸ್ಬೋದಾಗುತ್ತೆ ಸ್ನೇಹಿತರೆ. ಯಾರ ಮನೆಯಲ್ಲಿ ನಿರುದ್ಯೋಗಿಯ ನಿರುದ್ಯೋಗಿಗಳು ಅಂದರೆ ಯಾರೆಲ್ಲ ಎಜುಕೇಟೆಡ್ಸ್ ಇರ್ತಾರೋರಿಗೆ ಈಸಿಯಾಗಿ ಉದ್ಯೋಗ ಸಿಗ್ತಾ ಇದೆ ಅನ್ನುವಂಥದ್ದನ್ನ ಗಮನಿಸ್ಕೊಂಡು ನೀವು ಮತದಾನ ಮಾಡಿ ಅಂತ ಹೇಳ್ತೀನಿ. ಇನ್ನು ಮೂರನೇದಾಗಿ, ಕರೋನಾ ಸಮಯದಲ್ಲಿ ಆಗಿರ್ತಕ್ಕಂತಹ ಒಂದು ರೀತಿಯಾಗಿರ್ತಕ್ಕಂತಹ ವ್ಯವಸ್ಥೆ ಏನಿತ್ತಲ್ಲ ಅದು ತುಂಬ ನಮ್ಮ ದೇಶದಲ್ಲಾಗಿರ್ತಕ್ಕಂಥ ವ್ಯವಸ್ಥೆಯ ಬಗ್ಗೆ ಅದನ್ನ ನೆನ್ಪಿಟ್ಕೊಳ್ಳಿ. ಸುಮಾರು ಜನ ಸುಮಾರು ಸಂಬಂಧಿಕರುಗಳನ್ನ ಅವರ ರಿಲೇಟಿವ್ಸ್ನ ಕಳ್ಕೊಂಡ್ರೆ ಸ್ನೇಹಿತರೆ. ಆ ಒಂದು ಸಂದರ್ಭದಲ್ಲಿದ್ದಂತಹ ಆ ಎಮರ್ಜೆನ್ಸಿಯನ್ನು ನೆನಪು ಮಾಡಿಕೊಂಡು ಮತದಾನವನ್ನು ಮಾಡಿ ಅದನ್ನು ಗಮನದಲ್ಲಿಟ್ಕೊಂಡು ಅನ್ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಜೊತೆಗೆ ಶಿಕ್ಷ ಜೊತೆಗೆ ಶಿಕ್ಷಣದ ಬಗ್ಗೆಯೂ ಕೂಡ ಗಮನ ಕೊಡಿ ಸ್ನೇಹಿತರೆ. ಕ್ವಾಲಿಟಿ ಆಫ್ ಎಜುಕೇಷನ್ ಸಿಗ್ತಾ ಇದೆ ಪ್ರಸ್ತುತ ವ್ಯವಸ್ಥೆಯಲ್ಲಿ ಅನ್ನುವಂಥದ್ದನ್ನು ಕೂಡ ಗಮನ ಕೊಟ್ಟು ಆಗ ಅದನ್ನು ಒಂದು ಫ್ಯಾಕ್ಟರಾಗಿ ಕನ್ಸಿಡರ್ ಮಾಡಿಕೊಂಡು ವೋಟನ್ನು ಮಾಡಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅದ್ರ ಜೊತೆ ಭ್ರಷ್ಟಾಚಾರದ ಬಗ್ಗೆಯೂ ಕೂಡ ಗಮನವನ್ನು ಕೊಡಬೇಕಾಗುತ್ತೆ ಸ್ನೇಹಿತರೆ. ಪ್ರಸ್ತುತ ಭ್ರಷ್ಟಾಚಾರ ಯಾವ ಹಂತದಲ್ಲಿದೆ ಅನ್ನುವಂಥದ್ದನ್ನು ಕೂಡ ಗಮನದಲ್ಲಿಟ್ಕೊಂಡು ವೋಟ್ ಮಾಡಿದಾಗ ಮಾತ್ರ ಅದಕ್ಕೆ ಒಂದು ರೀತಿಯಾಗಿರ್ತಕ್ಕಂತಹ ವ್ಯಾಲ್ಯೂವನ್ನು ನಾವು ನೋಡೋ ಕೊಡ್ಬೋದಾಗುತ್ತೆ ಗೆಳೆಯರೆ. ಅದರ ಜೊತೆಗೆ ರೈತರ ಬಗೆಗಿನ ಕಾಳಜಿಯನ್ನು ಹೊಂದಿರುವಂತಹ ಒಂದು ವ್ಯವಸ್ಥೆಯ ಬಗ್ಗೆ ನಾವು ಅದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ವೋಟ್ ಮಾಡಿದಾಗ ಮಾತ್ರ ಸ್ನೇಹಿತರೆ ನಮಗೆ ಉತ್ತಮ ನಾಯಕನ ಆಯ್ಕೆಯಾಗುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಸೊ ಒಟ್ಟಾರೆಯಾಗಿ ಯಾರಾದರೂ ಯಾರೇ ವೋಟ್ ಮಾಡಿದ್ರು ಕೂಡ ಈ ಒಂದು ಆರು ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಪಾಯಿಂಟ್ಗಳನ್ನ ಗಮನದಲ್ಲಿ ಇಟ್ಕೊಂಡು ವೋಟ್ ಮಾಡಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಸೊ ನೀವು ಯಾವ ಪಾರ್ಟಿಗಾರ ಮಾಡಿ, ಯಾವ ವ್ಯಕ್ತಿಗಾದರೂ ಮಾಡಿ, ಬಟ್ ಈ ಅಂಶಗಳನ್ನ ನಾವು ಗಮನದಲ್ಲಿ ಇಟ್ಕೊಂಡಾಗ ಉತ್ತಮ ನಾಯಕನ ಆಯ್ಕೆ ಆಗುತ್ತೆ. ಸೊ ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮ ಹಳ್ಳಿ ಅಭಿವೃದ್ಧಿ ಆದರೆ ಆ ತಾಲೂಕು ಅಭಿವೃದ್ಧಿಯಾಗಿ ಆಗೋ ಥರ, ತಾಲೂಕು ಅಭಿವೃದ್ಧಿ ಆದರೆ ನಮ್ಮ ಜಿಲ್ಲೆ ಅಭಿವೃದ್ಧಿ ಆಗುತ್ತೆ, ನಮ್ಮ ಜಿಲ್ಲೆ ಅಭಿವೃದ್ಧಿ ಆದರೆ ನಮ್ಮ ರಾಜ್ಯ ಅಭಿವೃದ್ಧಿ ಆಗುತ್ತೆ. ಸೊ ನಮ್ಮ ರಾಜ್ಯ ಅಭಿವೃದ್ಧಿ ಆದರೆ ನಮ್ಮ ದೇಶ ಅಭಿವೃದ್ಧಿಯ ಪಥದ ಕಡೆ ಗಮನ ಸೆಳೆಯುತ್ತೆ ಸ್ನೇಹಿತರೆ. ಆದ್ದರಿಂದ ನಮ್ಮ ದೇಶಕ್ಕೆ ಸೂಕ್ತನಾಗಿರ್ತಕ್ಕಂಥ ನಾಯಕನ ಆಯ್ಕೆ ಆಗಬೇಕಾಗುತ್ತೆ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸಂಯುಕ್ತ ಒಂದು ರೀತಿಯಾಗಿರ್ತಕ್ಕಂಥ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಒಂದು ರೀತಿ ಆಡಳಿತ ಪಕ್ಷ ವಿರೋಧ ಪಕ್ಷಗಳಿದ್ದಾಗ ಮಾತ್ರ ಒಂದು ರೀತಿಯಾಗಿರ್ತಕ್ಕಂತಹ ಸೂಕ್ತವಾಗಿರ್ತಕ್ಕಂಥ ಸರ್ಕಾರ ನೀಡಲಿಕ್ಕೆ ಸಾಧ್ಯ ಅನ್ನುವಂಥದ್ದು. ಅದರಿಂದ ಎಲ್ಲ ಅಂಶಗಳನ್ನ ಗಮನದಲ್ಲಿ ಇಟ್ಕೊಂಡು ಒಬ್ಬ ಒಳ್ಳೆಯ ನಾಯಕನ ಆಯ್ಕೆ ಆಗಬೇಕು, ಒಂದು ಒಳ್ಳೆಯ ಸರ್ಕಾರ ಜಾರಿಗೆ ಬರಬೇಕು ಅನ್ನುವಂಥದ್ದು ಅಷ್ಟೇ ನಾವು Lucky Media Kannada YouTube YouTube ಚಾನಲ್ನ ಕಳಕಳಿಯ ಆಶಯ ಗೆಳೆಯರೆ. ಸೊ ಅದರಿಂದ ಯಾರೂ ಕೂಡ ಮತದಾನದಿಂದ ವಂಚಿತರಾಗಬೇಡಿ, ಎಲ್ಲರೂ ಕೂಡ ಮತಗಟ್ಟೆಗೆ ಹೋಗಿ ಮತದಾನವನ್ನು ಮಾಡಿ. ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮ್ಯಾಕ್ಸಿಮಮ್ ಎಂಬತ್ತು ಶೇಕಡಾವಾರು ಮತದಾನ ಆದರೆ ಒಂದು ರೀತಿಯಂಥ ಬೆಸ್ಟ್ ಮತದಾನ ಅಂತ ಹೇಳ್ಬೋದಾಗುತ್ತೆ ಗೆಳೆಯರೆ. ಎಲ್ಲರೂ ಕೂಡ ಮತದಾನವನ್ನು ಮಾಡಿ ಅನ್ನುವಂಥದ್ದಷ್ಟೇ ನನ್ನ ಅಭಿಪ್ರಾಯ. ಸೊ ಯಾರೆಲ್ಲ Lucky Media Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much. ಧನ್ಯವಾದ ವೀಕ್ಷಕರೇ.